ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಮಾರ್ಕ್ ಮಾಡಿರೋದನ್ನು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಈ ಮರಿಗಳು ಬಂದ್ಬಿಟ್ಟು ನಿನ್ನೆ ದಿನ ಕಳಿಸಿಕೊಟ್ಟಿರುವಂಥ ಮರಿಗಳು. ಸೊ ಈ ವಿಡಿಯೋ ಬಗ್ಗೆ ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೇನೆ. ಜೊತೆಗೆ ನೀವೇನಾದರೂ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಅಂಥವ್ರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಮುದ್ದಾದ ಮರಿಗಳಿಗೆ ಒಂದು ಲೈಕ್ ಕೊಟ್ಟು ಮತ್ತು ಇಷ್ಟ ಆದರೆ ಒಂದು ಶೇರ್ ಕೂಡ ಮಾಡ್ತೀರಾ ಅಂದ್ಕೊಂಡು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲ ಮರಿಗಳು ವೈಟಲ್ಲಿದೆ. ಸೊ ಕೆಲವೊಂದು ಮರಿಗಳು ಬ್ಲ್ಯಾಕ್ ಪ್ಯಾಚಸ್ ಮತ್ತು ಕೆಲವೊಂದೇ ಅಂದರೆ ಕೆಲವೊಂದೇ ಮರಿಗಳು ಬ್ರೌನ್ ಪ್ಯಾಚಸಲ್ಲಿ ಕಣ್ಣು ಹತ್ರ ಮತ್ತು ಕಿವಿ ಹತ್ರ ಮಾತ್ರ ಇದೆ. ಒಂದು ಮರಿ ಬಂದ್ಬಿಟ್ಟು ಬೆನ್ನ ಮೇಲೆ ಬ್ಲ್ಯಾಕ್ ಮಾರ್ಕ್ ಇರುವಂಥ ಒಂದು ಮರಿ. ಸೊ ಎಲ್ಲ ಮರಿಗಳಿಗೂ ಕೊಂಬಿದೆ. ಎಲ್ಲ ಮರಿಗಳು ತುಂಬಾನೇ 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 ನೀಟಾದಂಥ ಮರಿಗಳು, ಎಲ್ಲ ಸಮತಟ್ಟವಾದಂಥ ಮರಿಗಳು. ನೋಡೋದಕ್ಕೆ ಎಲ್ಲ ಆ್ಯಂಗಲಿಂದ ಮರಿಗಳು ಪರ್ಫೆಕ್ಟ್ ಆಗಿರುವಂಥ ಮರಿಗಳು, ತುಂಬಾನೇ ಮುದ್ದಾದಂಥ ಮರಿಗಳನ್ನ ನಾನು ನಿನ್ನೆ ದಿನ ನಮ್ಮ ಅಕ್ಕನ ಫಾರಮ್ಗೆ ಕನಕಪುರಕ್ಕೆ ಕಳಿಸ್ಕೊಟ್ಟಿದ್ದೇನೆ. ಈ ಫಾರಮ್ಮು ಸುಮಾರು ದೊಡ್ಡ ಮಟ್ಟದಲ್ಲಿ ರೆಡಿಯಾಗಿರುವಂಥ ಫಾರ್ಮು. ಈ ಫಾರಮ್ಗೆ ನನ್ನ ಕಡೆಯಿಂದ ಮರಿಗಳು ಹೋಗ್ಬೇಕಂತ ಇತ್ತು. ಸೊ ಸುಮಾರು ಒಂದು ಎರಡು ತಿಂಗಳ ಎರಡೂವರೆ ತಿಂಗಳಿಂದ ನಾನು ಮರಿಗಳನ್ನ ಕೊಡ್ಬೇಕು ಅಂದ್ಕೊಂಡಿದ್ದೆ. ಸೊ ಅವರು ಕೂಡ ಫಾರ್ಮನ್ನು ರೆಡಿ ಮಾಡ್ತಿದ್ರು. ಬಟ್ ಫೈನಲಿ ಫಾರ್ಮ್ ರೆಡಿಯಾಗಿ ಇವತ್ತು ಕೂಡ ಆ ಫಾರ್ಮ್ನ ಪೂಜೆ ಇದೆ. ಸೊ ಹಾಗಾಗಿ ನಿನ್ನೆ ದಿನ ನಾನು ಆ ಬೆಂಗಳೂರು ಗಾಡಿಗೆ ಲೋಡ್ ಮಾಡಿಬಿಟ್ಟು ಎಲ್ಲ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ಈ ಮರಿಗಳು ಅವ್ರ ಫಾರ್ಮನ್ನು ತಲುಪಿ ಇವತ್ತು ಪೂಜೆ ಕೂಡ ಆಗ್ತಿದೆ. ಸೊ ಈ ಮರಿಗಳನ್ನ ಅಕ್ಕಗೆ ಕಳಿಸ್ಕೊಟ್ಟಿದೆ. ಸೊ ಇದು ಕನಕಪುರದಲ್ಲಿ ಬರುವಂಥ ಫಾರ್ಮು, ಬಟ್ ಸುತ್ತಮುತ್ತ ಇರುತ್ತೆ. ಹಾಗಾಗಿ ಅವ್ರ ಹೆಸರನ್ನ ನಾನು ಇಲ್ಲಿ ಹೇಳುವ ಹಾಗೂ ಇಲ್ಲ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಬೇಕು. ಸೊ ಯಾರು ಕೂಡ ಏನೂ ಅಂದ್ಕೋಬಾರ್ದು. ಸೊ ಚೆನ್ನಾಗಿರೋ ಮರಿಗಳನ್ನ ನಾನು ಕಳಿಸ್ಕೊಟ್ಟಿದ್ದೇನೆ. ಎಲ್ಲ ಮರಿಗಳು ನೀಟಾಗಿದೆ. ಮರಿಗಳನ್ನ ಎಲ್ಲರೂ ಕೂಡ ದಯವಿಟ್ಟು ವಿಡಿಯೋದಲ್ಲಿ ಗಮನಿಸಬೇಕು. ಎಲ್ಲ ಮರಿಗಳು ಕೂಡ ಸಮತಟ್ಟವಾಗಿ ಕಾಣಿಸುತ್ತೆ. ಕೆಲವೊಂದು ಮರಿಗಳು ನಿಮ್ಗೆ ಏನಾದರೂ ಎದ್ವಾ ತದ್ವಾ ಕಾಣಿಸ್ಬೋದು, ಇಲ್ಲ ಅಂತಲ್ಲ. ಬಟ್ ನಾನು ನೋಡಿರೋ ಪ್ರಕಾರ, ನಾನು ಕೊಟ್ಟಂಥ ಅನುಭವದ ಪ್ರಕಾರ ಎಲ್ಲ ಮರಿಗಳು ಪರ್ಫೆಕ್ಟ್ ಆಗಿದೆ. ಎಲ್ಲ ಮರಿಗಳು ನೀಟಾಗಿದೆ. ತುಂಬಾನೇ ಮುದ್ದಾದಂಥ ಮರಿಗಳು, ತುಂಬಾನೇ ಚೆನ್ನಾಗಿರುವಂಥ ಮರಿಗಳು. ಅವರಿಗೆ ನೀಟಾಗಿ ನಾನು ಒಂದು ನೂರು ಮರಿಗಳನ್ನ ಕೊಡಬೇಕಿತ್ತು. ಪ್ರಥಮ ಬ್ಯಾಚ್ ಆಗಿ, ಅಂದರೆ ಮೊದಲನೇ ಬ್ಯಾಚ್ ಆಗಿ ಮೂವತ್ತೊಂದು ಮರಿಗಳನ್ನ ನಾನು ಕಳಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ತುಂಬ ಜನ ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ನಾನು ಯಾರಿಗೆ ಮರಿಗಳನ್ನ ಕೊಟ್ಟರೆ ಕೂಡ ನಾನು ಬೆಸ ಸಂಖ್ಯೆಯಲ್ಲಿ ಮರಿಗಳನ್ನ ಕೊಡ್ತಿರ್ತೀನಿ. ಸೊ ಇದು ನನ್ನ ಕಡೆಯಿಂದ ಯಾವಾಗಲೂ ನಡ್ಕೊಂಡು ಬಂದಿರುವಂಥ ಒಂದು ಪದ್ಧತಿ. ಸೊ ಹಾಗಾಗಿ ಹಾಗಾಗಿ ಒಂದು ಹೊಸ ಫಾರ್ಮ್ಗೆ ಮರಿಗಳನ್ನ ಕೊಡ್ಬೇಕು ಅನ್ಕೊಂಡ ಟೈಮಲ್ಲಿ ಮೂವತ್ತೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ ನಿನ್ನೆ ದಿನ. ಹಾಗಾಗಿ ಇವತ್ತು ಈ ಮರಿಗಳು ತಲುಪಿ ಇವತ್ತು ಪೂಜೆ ಕೂಡ ಆಗ್ತಿವೆ. ಸೊ ಇನ್ನೂ ಇದೇ ಫಾರ್ಮ್ಗೆ ನಾನು ಇನ್ನೂ ಸುಮಾರು ಒಂದು ಎಂಬತ್ತು ಮರಿಗಳನ್ನ ಕಳಿಸ್ಕೊಡೋದಿದೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಅಥವಾ ನಿಮಗೆ ರಿಲೇಟಿವ್ಗೆ ಈ ಥರ ಮರಿಗಳು ಬೇಕಾದರೆ ಆ ವಿಡಿಯೋಗಳನ್ನ ದಯವಿಟ್ಟು ನೋಡ್ಬೋದು. ಈ ಥರ ಮರಿಗಳನ್ನ ನನ್ನ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ, ಕಳಿಸ್ಕೊಡ್ತಿರ್ತೀನಿ. ಸ್ವಲ್ಪ ನೀಟಾದಂಥ ಮರಿಗಳನ್ನ ಕಳಿಸ್ಕೊಡ್ಬೇಕಾದ್ರೆ ಸ್ವಲ್ಪ ನಾನು ಲೇಟಾಗಿ ಟೈಮ್ ತೊಗೊಂಡು ಕೂಡ ಕಳಿಸ್ಕೊಡ್ತಿದ್ದೀನಿ. ನೋಡ್ಬೋದು, ಮರಿಗಳನ್ನ ಬೆಂಗಳೂರು ಗಾಡಿಗೆ ಲೋಡ್ ಮಾಡ್ತಾ ಇದೆ. ಸೊ ನಾನು ವಿಡಿಯೋಗಳನ್ನ ತೆಗಿತಿದ್ದೆ ಅಂತ ಟೈಮಲ್ಲಿ ನಮ್ಮ ಹುಡುಗರು ಮರಿಗಳನ್ನ ಲೋಡ್ ಮಾಡ್ತಿದ್ರು. ತುಂಬ ಚೆನ್ನಾಗಿರೋ ಮರಿಗಳು. ಅವರು ಕೂಡ ಮರಿಗಳನ್ನ ನೋಡಿ ತುಂಬ ಚೆನ್ನಾಗಿದೆ ಅಂತ ಅವರು ನನಗೆ ಹೇಳಿದ್ದಾರೆ. ಬೆಳಗ್ಗೆ ಫೋನ್ ಕೂಡ ಮಾಡಿದರು ನಮ್ಮ ಮಾಲಕರು. ಹಾಗಾಗಿ ಸೊ ಇನ್ನೂ ಕೂಡ ಅವ್ರ ಜೊತೆ ಮಾತಾಡೋದಿತ್ತು, ಬಟ್ ಅವರು ಪೂಜೆ ಇರೋ ಕಾರಣಕ್ಕೆ ಜಾಸ್ತಿ ಏನು ಮಾತಾಡಿಲ್ಲ. ಸೊ ಮರಿಗಳು ಈಗಾಗಲೇ ತಲುಪಿದೆ. ಸೊ ಇವತ್ತು ಈ ಮರಿಗಳಿಗೆ ಕೆಲವೊಂದು ವ್ಯಾಕ್ಸಿನೇಷನ್ ಮತ್ತು ಆ್ಯಂಟಿಬಯೋಟಿಕ್ ಕೂಡ ಈಗಾಗಲೇ ನಡೆದಿದೆ ಅಂತ ತುಂಬ ಚೆನ್ನಾಗಿರೋ ಮರಿಗಳನ್ನ ಕೊಟ್ಟಿದ್ದೇನೆ. ಹೋದ ವಾರ ನಾನು ಇವರಿಗೆ ಮರಿಗಳನ್ನ ಕೊಡಬೇಕಿತ್ತು, ಬಟ್ ಕಲೆಕ್ಷನ್ ಚೆನ್ನಾಗಿರಲಿಲ್ಲ, ಆ ಕಾರಣಕ್ಕೆ ಮರಿಗಳನ್ನ ಕೊಟ್ಟಿರಲಿಲ್ಲ. ಬಟ್ ಇವತ್ತು ಮರಿಗಳನ್ನ ಫೈನಲಿ ಲೋಡ್ ಮಾಡಿದ್ದೇನೆ. ಸೊ ಇನ್ನೂ ಈ ಫಾರಮ್ಗೆ ಮರಿಗಳನ್ನ ಕಳಿಸ್ಕೊಡೋದಿದೆ. ಸೊ ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಫಾರ್ಮಲ್ಲಿ ಅವರು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣಲಿ, ನಮ್ಮ ಅಕ್ಕಾಗೆ ಶುಭವಾಗಲಿ ಅಂತ ನಾ ವಿಡಿಯೋ ಈ ವಿಡಿಯೋ ಮೂಲಕ ಹಾರೈಸ್ತಾ ಇದ್ದೇನೆ. ತುಂಬ ಜನ ನನ್ನ ಹತ್ರ ಮರಿಗಳನ್ನ ತಗೊಂಡು ಹೊಸ ಹೊಸ ಫಾರ್ಮಲ್ಲಿ ಮರಿಗಳನ್ನ ಹಾಕೊಂಡಿದ್ದೀರಾ. ಸ್ವಲ್ಪ ದಿನಗಳ ನಂತರ ಇಂಥ ಫಾರ್ಮ್ಗೆ ಮರಿಗಳನ್ನ ಕೊಟ್ಟಿದ್ದೇನೆ. ತುಂಬ ನೀಟಾದಂಥ ಮರಿಗಳನ್ನ ಕೊಟ್ಟಿದ್ದೇನೆ. ಇದೇ ಫಾರ್ಮ್ಗೆ ನನ್ನ ಕಡೆಯಿಂದ ಇನ್ನೂ ಕೂಡ ಮರಿಗಳು ಬರೋದಿದೆ. ಸೊ ನಾಳೆ ದಿನ ಕೂಡ ನಾನು ಮತ್ತೆ ಈ ಥರ ಹೊಸ ಹೊಸ ಫಾರ್ಮ್ಗೆ ಮತ್ತು ಜೊತೆಗೆ ಸಣ್ಣ ಪುಟ್ಟ ಹಳೆ ಫಾರ್ಮ್ಗೆ ಮರಿಗಳನ್ನ ಕಳಿಸ್ಕೊಡೋದಿದೆ. ಶುಕ್ರವಾರ ಕಳಿಸ್ಕೊಡ್ತಿದ್ದೀನಿ, ಶನಿವಾರ ಕಳಿಸ್ಕೊಡ್ತಿದ್ದೀನಿ. ಹೀಗೆಲ್ಲ ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಗಾಡಿಗಳು ಬರ್ತಿರುತ್ತೆ. ಮರಿಗಳನ್ನ ನಾನು ತುಂಬ್ತಾನೆ ಇರ್ತೀನಿ, ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ದಿನ ಈ ಟಗರು ಮರಿಗಳ ಜೊತೆಗೆ ಒಂದು ಹತ್ತೊಂಬತ್ತು ಹೋತ್ ಮರಿಗಳನ್ನ ಕೂಡ ನಾನು ಕಳಿಸ್ಕೊಟ್ಟಿದ್ದೇನೆ. ಆ ಥರ ಹೋತ್ ಮರಿಗಳು ಕೂಡ ನನ್ನ ಹತ್ರ ಇರುತ್ತೆ. ಆ ಹೋತ್ ಮರಿಗಳ ವಿಡಿಯೋ ನಿಮಗೆ ಮತ್ತೆ ಹಾಕಿ ತೋರಿಸ್ತೀನಿ. ಚೆನ್ನಾಗಿರೋ ಮರಿಗಳನ್ನ ಕೊಟ್ಟಂಥ ಖುಷಿ ನನಗೂ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ನಿಮಗೆ ಅಥವಾ ನಿಮ್ಮ ರಿಲೇಟಿವ್ಗೆ ಈ ಥರ ಮರಿಗಳು ಬೇಕಾದ್ರೆ ನನ್ನ ನಂಬರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you much. ನಮಸ್ಕಾರ.